Hi friends, Trendy Talks Kannada YouTube ಚಾನಲ್ಗೆ ಸ್ವಾಗತ. ನೀವೇನಾದ್ರೂ ನಮ್ಮ ಚಾನಲ್ನ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಭಾಗ್ಯಲಕ್ಷ್ಮಿ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ. ಇಲ್ಲಿ ಕಿಶನ್ ಪೂಜನ್ಗೋಸ್ಕರ ವೇಟ್ ಮಾಡ್ತಿರ್ತಾನೆ. ಆಗ ಪೂಜಾ ಬರ್ತಾಳೆ. ಓ, ನನಗೋಸ್ಕರನೇ ಕಾಯ್ತಿದ್ಯಾ, ನಾನು ಬಂದೆ ಅಂತ ಹೇಳ್ತಾಳೆ. ಸರಿ, ನೀನ್ ಬಂದಿದ್ ನನಗೆ ಖುಷಿ ಆಯ್ತು, ನಮ್ಮಿಬ್ರು ಯಾರು ದೂರ ಮಾಡೋದಕ್ಕಾಗಲ್ಲ, ನಾವು ಜೀವನ ಪೂರ್ತಿ ಒಟ್ಟಿಗೆ ಇರ್ತೀವಿ, you don't worry ಪೂಜಾ ಅಂತ ಹೇಳ್ತಾನೆ. ಅದಕ್ಕೆ ಪೂಜಾ, ನನಗೇನ್ ಭಯ ಇಲ್ಲಪ್ಪ, ನಾನಂತೂ ತುಂಬಾ ಖುಷಿಯಾಗಿದ್ದೀನಿ ಅಂತ ಹೇಳ್ತಾಳೆ. ಆಮೇಲೆ ಅವನು ಮನ್ಸಲ್ಲೇ, ಓ ಇವಳು ನನ್ ಖುಷಿಗೋಸ್ಕರ ಆಗೋ ತರ ಮಾತಾಡ್ತಿರ್ಬೇಕು ಅಂತ ಅನ್ಕೊಂತಾನೆ. ಸರಿ ಬಾ, ಕಾರಲ್ಲಿ ಕುತ್ಕೊಂಡ್ ಹೋಗೋಣ ಅಂತ ಕಿಶನ್ ಕರೀತಾನೆ. ಅದಕ್ಕೆ ಪೂಜಾ ಎಲ್ಲಿಗೆ ಅಂತ ಕೇಳ್ತಾಳೆ. ಎಲ್ಲಿಗೋ ಬಾ, ನಾನು ಹೇಳ್ತೀನಿ ಅಂತ ಅಂತಾನೆ. ಆಮೇಲೆ ಅವಳು ಫೋನ್ ಇಸ್ಕೊಂಡ್ಬಿಟ್ಟು ಇಬ್ರು ಫೋನ್ ಸ್ವಿಚ್ ಆಫ್ ಮಾಡ್ತಾನೆ. ಪೂಜಾ ಯಾಕೆ ಫೋನ್ ಸ್ವಿಚ್ ಆಫ್ ಮಾಡ್ತಿದ್ಯಾ ಅಂತ ಕೇಳಿದ್ರೆ ಅವನು ಹೇಳೋದಿಲ್ಲ. ನಮ್ಮಿಬ್ರು ನಾವಿಬ್ರು ಇವತ್ತು ತುಂಬಾ ಜೊತೆಯಾಗಿರ್ಬೇಕು, ಯಾರು ಕೂಡ ನಮಗ್ ಡಿಸ್ಟರ್ಬ್ ಮಾಡ್ಬಾರ್ದು, ಅದಕ್ಕೆ ನಾನು ಫೋನ್ನ ಸ್ವಿಚ್ ಆಫ್ ಮಾಡ್ತೀನಿ ಅಂತ ಹೇಳ್ತಾನೆ. ಪೂಜಾ ಹೇಳ್ತಾಳೆ, ನಾನು ಮನೇಲಿ ಇನ್ಫಾರ್ಮ್ ಮಾಡದೆ ಬಂದಿದ್ದೀನಿ ಅಂತ. ಅದಕ್ಕೆ ಕಿಶನ್ ಇಂದ ನನ್ನ ಮೇಲೆ ನಂಬಿಕೆ ಇಲ್ವಾ ಪೂಜಾ ಅಂತಾನೆ. ಹಾಗೇನಿಲ್ಲ ಕಿಶನ್, ನನ್ನ ನಂಬಿಕೆ ಇಲ್ಲ ಅಂತ ಹೇಳದ್ನಾ ಅಂತ, ಎಲ್ಲಿಗಾದ್ರೂ ಹೇಳು ಅಂತ ಹೇಳ್ತಾರೆ. ನಾನೆಲ್ಲ ಹೇಳ್ತೀನಿ ಬಾ ಅಂತ ಕಾರಲ್ಲಿ ಕೂರ್ಸಿ, ಸಾರಿ ಪೂಜಾ, ನಾನು ನಿನಗೆ ಹೇಳ್ಬೇಕಿತ್ತು ನಾವಿಬ್ರು ಮದ್ವೆ ಆಗೋಕ್ ಹೊರಟಿದೀವಿ ಅಂತ, ಆದ್ರೆ ನಾನು ಏನು ಹೇಳೋ ಪರಿಸ್ಥಿತಿನಿಲ್ಲ, ಸಾರಿ ಅಂತ ಕೇಳ್ಕೊಂಡು ಮನಸ್ಸಿನಲ್ಲೇ ಕೇಳ್ಕೊಂಡು ಇಬ್ರು ಹೊರಟೋಗ್ತಾರೆ. ಇಲ್ಲಿ ಭಾಗ್ಯ ಪೂಜನ ಹುಡ್ಕಾಡ್ತಿರ್ತಾಳೆ. ಅವಾಗ ಸುಂದ್ರಿ ಬರ್ತಾಳೆ. ಸುಂದ್ರಕ್ಕ ಪೂಜನ ನೋಡಿದ್ರ ಅವಳು ಎಲ್ಲೋಗಿದ್ದಾಳೆ ಅಂತ ಗೊತ್ತಾ ನಿಮಗೆ ಅಂತ ಕೇಳಿದ್ಕೆ, ಪೂಜಾ ನಿಮಗೆ ಫೋನ್ ಮಾಡ್ಲಿಲ್ವಾ ಭಾಗ್ಯ ಅಂತ ಸುಂದ್ರಿ ಕೇಳ್ತಾಳೆ. ಅದಕ್ಕೆ ಇಲ್ವಲ್ಲ ಅಂತ ಅಂದಿದ್ಕೆ ಅವಳು ಮನೇಲಿಲ್ಲ, ಕಿಶನ್ನ ಮೀಟ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೋಗಿದ್ದಾಳೆ ಅಂತ ಸುಂದ್ರಿ ಹೇಳ್ತಾಳೆ. ನಾನು ಅಕ್ಕನ್ಗೆ ಎಲ್ಲಾ ವಿಷಯನೂ ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳಿ ಹೊರಟೋದ್ಲು ಅಂತ ಸುಂದ್ರಿ ಹೇಳ್ತಾಳೆ. ನಿಮ್ಮಪ್ಪ ಮದ್ವೆಗೆ ಒಪ್ಕೊಂಡಿರೋದು ವಿಷಯ ಗೊತ್ತೋ ಇಲ್ಲೋ ಅಂತ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಅವಳು ಏನು ಹೇಳಲಿಲ್ಲ ಅಂತ ಹೇಳ್ತಾಳೆ ಸುಂದ್ರಿ. ಅಪ್ಪನ್ಗೆ ಗೊತ್ತಾದ್ರೆ ಬೈತಾರೆ, ಅದಕ್ಕೆ ನಾನು ಹಿಂದೆಗಡೆ ಡೋರಿಂದ ಹೋಗ್ತೀನಿ ಅಂತ ಓದ್ಲು ಅಂತ ಸುಂದ್ರಿ ಹೇಳ್ತಾಳೆ. ಇಲ್ಲಿ ಆದಿ ಅವನ್ ರೂಮಿಗೆ ಬರ್ತಾನೆ. ಲೆಟರ್ ಇಟ್ಟಿರೋದನ್ನ ನೋಡಿ ಅದನ್ನ ತಗೊಂಡು ಓದ್ತಿದ್ದಾನೆ ಓದ್ತಿರ್ತಾನೆ. ಅದರಲ್ಲಿ ಕಿಶನ್ ಬರ್ದಿರ್ತಾನೆ, ಅಣ್ಣ ಹಾಯ್, ನೀವ್ ಈ ಮನೆಯಲ್ಲಿ ಯಾರಿಗೂ ಹೇಳ್ದೆ ನಾನು ನಿರ್ಧಾರನ ತಗೊಂತಿದ್ದೀನಿ, ಇವತ್ತು ನಾನು ಪೂಜನ್ನ ಮದ್ವೆ ಆಗಕ್ ಹೋಗ್ತಿದ್ದೀನಿ. ಪೂಜಾ ಹೇಗೆ, ಅವ್ರ ಮನೆಯವ್ರು ಹೇಗೆ ಅಂತ ನನಗೆ ಗೊತ್ತು, ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನಿಮ್ಗೆಲ್ರಿಗೂ ಕೂಡ ಅರ್ಥ ಮಾಡ್ಸೋದ್ರಲ್ಲಿ ನಾನು ಸೋತೋಗಿದ್ದೀನಿ ಅಣ್ಣ, ಆದ್ರೆ ಹಾಗಂತ ಬಿಡೋದಿಕ್ಕಾಗಲ್ಲ. ನಾನು ತುಂಬಾ ನಾನು ಪೂಜಾ ತುಂಬಾನೇ ಪ್ರೀತಿ ಮಾಡ್ತಿದೀವಿ, ಅವಳನ್ನ ಮರ್ತು ಬೇರೆ ಮದ್ವೆ ಆಗೋದಿಕ್ಕೆ ನಾನ್ ತಯಾರಿಲ್ಲ, ಅದಕ್ಕೆ ನಾನು ನಿರ್ಧಾರಕ್ಕೆ ಬಂದಿದ್ದೀನಿ, ಇವತ್ತು ನಾನು ಪೂಜನುವೆ ಮದ್ವೆ ಆಗ್ತಾ ಇದೀವಿ ಅಂತ ಬರ್ದಿರ್ತಾನೆ. ಇಲ್ಲಿ ಪೂಜನು ಕಿಶನುವೆ ಬಟ್ಟೆ ಶಾಪಿಗೆ ಬರ್ತಾರೆ. ಪೂಜಾ ಕೇಳ್ತಾಳೆ, ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದಿದೀಯಾ ಅಂತ. ಅದಕ್ಕೆ ಕಿಶನ್ ಹೇಳ್ತಾನೆ, ನಿನಗೆ ಬಟ್ಟೆ ಕೊಡ್ಬೇಕು ಕೊಡಿಸ್ಬೇಕು ಅಂತ ಅನ್ನಿಸ್ತು, ಅದಕ್ಕೆ ಕರ್ಕೊಂಡ್. ಏನ್ ವಿಶೇಷ ಅಂತ ಪೂಜಾ ಕೇಳ್ತಾಳೆ. ವಿಶೇಷನಾ, ನೀನು ನನ್ನ ಹುಡುಗಿ ಅನ್ನೋದೇ ವಿಶೇಷ, ಸಾಕೋ ಎಕ್ಸ್ಪ್ಲನೇಷನ್ ಬೇಕು ಅಂತ ಹೇಳಿ ಇಬ್ಬರುವೆ ಬಟ್ಟೆ ಶಾಪ್ ಮಾಡಕ್ ಹೋಗ್ತಾರೆ. ಕಿಶನ್ ಅಂಗಡಿಯವ್ರ ಹತ್ರ ಹೋಗಿ ಸರ್ ಇವ್ರನ್ನು ಅಂಗಡಿಯವ್ರ ಹತ್ರ ಹೋಗಿ ಸರ್ ಇವರಿಗೆ ಸೆಟ್ ಆಗುವಂತ ಒಂದ್ ಮದ್ವೆ ಹೆಣ್ಣಿನ ಸ್ಯಾರಿ ತೋರಿಸಿ ಅಂತ ಹೇಳ್ತಾನೆ. ಅದಕ್ಕೆ ಪೂಜಾ ಇದ್ದಳು, ಬ್ರೈಡಲ್ ಸ್ಯಾರಿನ ಯಾಕೆ ಅಂತ ಕೇಳ್ತಾಳೆ. ಇಲ್ಲಿ ಆದಿ ಲೆಟರ್ ಓದ್ಬಿಟ್ಟು ತುಂಬಾನೇ ಕೋಪ ಮಾಡ್ಕೊಂಡಿರ್ತಾನೆ. ನೀನ್ ಇದನ್ ಮಾಡಕ್ ಹೋಗಿದೀಯ ಕಿಶನ್, ಡ್ಯಾಮಿಟ್ ಅಂತ ಬೈಕೊಂತಿರ್ತಾನೆ. ಅಷ್ಟೊತ್ತಿಗೆ ಕನ್ನಿಕಾ ಬರ್ತಾಳೆ. ಬ್ರೋ ಏನ್ ಮಾಡ್ತಿದೀಯ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದೀಯಾ ಅಂತ ಕೇಳ್ತಾಳೆ. ಆ ಲೆಟರ್ ಇಸ್ಕೊಂಡು ಓದ್ತಾಳೆ.
ಅದಕ್ಕೆ ಕನ್ನಿಕಾ ಹೇಳ್ತಾಳೆ, ಈ ಮನೆ ಮರ್ಯಾದೆ ತೆಗೆಯೋದಿಕ್ಕೆ ಏನೇನ್ ಮಾಡ್ಬೇಕು ಎಲ್ಲದನ್ನೂ ಮಾಡ್ತಿದ್ದಾನೆ ಅವನು ಅಂತ ಹೇಳ್ತಾಳೆ. ಈ ತಾಂಡವು ಲ್ಯಾಪ್ಟಾಪ್ ಇಟ್ಕೊಂಡು ಬಿಸ್ನೆಸ್ಗೋಸ್ಕರ ಪ್ಲಾನ್ ಮಾಡ್ತಿರ್ತಾನೆ. ಶ್ರೇಷ್ಠ ಬಂದ್ಬಿಟ್ಟು ಏನು ಇಷ್ಟೊಂದು ಖುಷಿಯಾಗಿದೆಯಾ ತಾಂಡವ್ ಅಂತ ಕೇಳ್ತಾಳೆ. ಬಾ ಕುತ್ಕೋ ಹೇಳ್ತೀನಿ ಅಂತ ಅವ್ನ ಪ್ಲಾನ್ ಎಲ್ಲ ತೋರಿಸ್ತಾನೆ. ನನಗೇನೋ ಒಂದು ಡೌಟ್ ಇದೆ, ಈ ಪ್ಲಾನಿಗೆ ತುಂಬಾನೇ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಅದು ಹೇಗೆ ಸಾಧ್ಯ ಆಗುತ್ತೆ, ಇದ್ಯಾಕೋ ಕಷ್ಟ ಆಗುತ್ತೆ ಅಂತ ಹೇಳ್ತಾಳೆ. ಏನ್ ಶ್ರೇಷ್ಠ ಹಿಂಗೆ ಹೇಳ್ತಿದೀಯಾ, ನಾನು ಕುತ್ಕೊಂಡು ಇಷ್ಟು ಕಷ್ಟಪಟ್ಟು ಪ್ಲಾನ್ ಮಾಡಿದೀನಿ, ನೀನ್ ಹೀಗೆ ಮಾತಾಡ್ತಿದೀಯಾ ಅಂತ ಅವ್ನು ಹೇಳ್ತಾನೆ. ಇನಿಷಿಯಲ್ ಸ್ಟೇಜಲ್ಲೇ ಈ ತರ ನೆಗೆಟಿವ್ ಆಗಿ ಮಾತಾಡಿದ್ರೆ ಏನ್ ಶ್ರೇಷ್ಠ ಅಂತಂದಿದ್ಕೆ ಶ್ರೇಷ್ಠ ಮತ್ತೆ ಶುರು ಮಾಡ್ದ, ನಾನು ನನಗೇನ್ ಅನ್ನಿಸ್ತೋ ಅದನ್ನ ಹೇಳ್ದೆ ಅಂತ ಅವಳು ಹೇಳ್ತಾಳೆ. ಆಸ್ ಎ ವೈಫ್ ನೀನು ನಿಂತ್ಕೊಂಡು ನನಗೆ ಸಪೋರ್ಟ್ ಮಾಡ್ಬೇಕು, ಏನೇ ಆದ್ರೂ ನನ್ನ ಜೊತೆ ನಿಂತ್ಕೋಬೇಕು ಅಂತ ಅವ್ನು ಹೇಳ್ತಾನೆ. ನಿನ್ ಪ್ರಕಾರ ಈ ಪ್ಲಾನ್ ವರ್ಕ್ ಆಗಲ್ಲ ಅಲ್ವಾ, ನಾನ್ ಪ್ರೂವ್ ಮಾಡ್ತೀನಿ, ಇದಕ್ಕೆ ಒಬ್ಬ ಇನ್ವೆಸ್ಟರ್ನ ನಾನು ಹುಡ್ಕೆ ಹುಡುಕ್ತೀನಿ, ನಾನು ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡೇ ಮಾಡ್ತೀನಿ, ಈ ಸಕ್ಸಸ್ನ ಕಾಣೇ ಕಾಣ್ತೀನಿ ಅಂತ ಹೊರಟೋಗ್ತಾನೆ. ಇಲ್ಲಿ ಭಾಗ್ಯ ಅವ್ರ ಮನೆಯವರೆಲ್ಲ ಪೂಜಾ ಕಿಶನ್ ಜೊತೆ ಹೋಗಿರೋದಕ್ಕೆ ಟೆನ್ಷನ್ ತಗೊಂಡಿರ್ತಾರೆ. ಆಗ ಭಾಗ್ಯ ಪೂಜನ್ಗೆ ಫೋನ್ ಮಾಡ್ತಾಳೆ. ಪೂ ಪೂಜನ್ ಫೋನು ಸ್ವಿಚ್ ಆಫ್ ಅಂತ ಬರುತ್ತೆ. ಅದಕ್ಕೆ ಕುಸುಮ ಈ ಹುಡುಗಿಗಂತೂ ಫೋನ್ ಚಾರ್ಜಿಗೆ ಹಾಕಬೇಕು ಅಂತಾನೆ ಗೊತ್ತಾಗಲ್ಲ ಅಂತ ಬೈತಿರ್ತಾಳೆ. ಅಷ್ಟೊತ್ತಿಗೆ ಆದಿ ಅವರು ಭಾಗ್ಯನ್ಗೆ ಫೋನ್ ಮಾಡ್ತಾರೆ. ಆದಿ ಭಾಗ್ಯನ್ಗೆ, ಭಾಗ್ಯ ನೀವೇನ್ ಅನ್ಕೊಂಡಿದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಏನಾಯ್ತು ಅಂತ ಭಾಗ್ಯ ಕೇಳಿದ್ಕೆ, ಮಾಡೋದೆಲ್ಲ ಮಾಡ್ಬಿಟ್ಟು ಏನಾಯ್ತು ಅಂತ ಕೇಳ್ತಿರಲ್ಲ, ಶೇಮ್ ಆನ್ you ಭಾಗ್ಯ ಅಂತ ಹೇಳ್ತಾನೆ. ಈಗೆಲ್ಲ ಕೂಗಾಡಿದ್ರೆ ಏನರ್ಥ, ನೀವೇನು ಎತ್ತ ಅಂತ ಹೇಳ್ದೆ ಏನ್ ಕೂಗಾಡಿದ್ರೆ ನಾನು ಏನಂತ ತಿಳ್ಕೊಬೇಕು, ಪ್ಲೀಸ್ ವಿಷಯ ಏನು ಅಂತ ಹೇಳಿ ಅಂತ ಅಂತಾಳೆ. ಹೇಳ್ತಾನೆ, ಕಿಶನ್ನ ಮನೆಗೆ ಸುಮ್ನೆ ವಾಪಸ್ ಕಳಿಸ್ಬಿಡ್ರಿ, ನನ್ನ ಪೇಷನ್ಸ್ನ ಚೆಕ್ ಮಾಡ್ಬೇಡಿ ಅಂತ ಹೇಳ್ತಾನೆ. ಕಿಶನ್ ಎಲ್ಲಿದ್ದಾರೆ ಅಂತಾನೆ ನನಗೆ ಗೊತ್ತಿಲ್ಲ, ಕಳಿಸ್ಕೊಡಿ ಅಂತ ಅಂದ್ರೆ ಎಲ್ಲಿಂದ ಕಳಿಸ್ಕೊಡ್ಲಿ ಅಂತ ಭಾಗ್ಯ ಹೇಳ್ತಾಳೆ. ಕನ್ನಿಕಾ ಫೋನ್ ಇಸ್ಕೊಂಬಿಟ್ಟು, ಭಾಗ್ಯ ಸ್ಟಾಪ್ this nonsense, ನನಗೇನ್ ಗೊತ್ತಾಗಲ್ಲ, ನಿಂತರ ಗೂಬೆ ಅಂತ ಅನ್ಕೊಂಡ್ಬಿಟ್ಟಿದೀಯಾ, ಮದ್ವೆ ಮಾಡ್ಸೋಳಿಗೆ ಮದ್ವೆ ಹುಡುಗ ಎಲ್ಲಿದ್ದಾನೆ ಅಂತ ಗೊತ್ತಿರಲ್ವಾ, ನಾವ್ ಯಾರು ಮದ್ವೆಗೆ ಒಪ್ತಿಲ್ಲ ಅಂತ ಪೂಜಾ ಮತ್ತೆ ಕಿಶನ್ ಮದ್ವೆ ಮಾಡ್ಸೋ ತಗೋ ಹೊರಟಿದೀಯಾ ಅಂತ ಕನ್ನಿಕಾ ಹೇಳ್ತಾಳೆ. ಅದಕ್ಕೆ ಭಾಗ್ಯ ಹೇಳ್ತಾಳೆ, ಮಾತಿನ ಮೇಲೆ ನಿಗಾ ಇರ್ಲಿ ಕನ್ನಿಕಾ, ಮಾ ಬಾಯಿಗೆ ಬಂದಾಗ ಮಾತಾಡ್ಬೇಡ, ನಾನ್ ಯಾಕೆ ಅವರಿಬ್ರಿಗೂ ಕದ್ದು ಮುಚ್ಚಿ ಮದ್ವೆ ಮಾಡಿಸ್ಲಿ ಅಂತ ಹೇಳ್ತಾಳೆ. ಇಲ್ಲಿ ಕಿಶನ್ ಪೂಜನ್ಗೆ ಹೇಳ್ತಾನೆ, ನಿನಗ್ ಸೀರೆ ಕೊಡಿಸ್ತಾ ಇನ್ಯಾರಿಗೆ ಕೊಡಿಸ್ಲಿ ನಾನು, ಅದಕ್ಕೆ ಕೊಡಿಸ್ತಿದ್ದೀನಿ ಅಷ್ಟೇ ಅಂತಾನೆ. ಪೂಜಾ ಹೇಳ್ತಾಳೆ, ನನಗೆ ಕಾಸ್ಟ್ಲಿ ಸ್ಯಾರಿ ಎಲ್ಲ ಬೇಡ, ಸಿಂಪಲ್ ಸ್ಯಾರಿ ತಗೊಂತೀನಿ, ಮದ್ವೆ ಟೈಮಲ್ಲಿ ನಾನು ತಗೊಂತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಕಿಶನ್ ಇದನ್ನು ಇದನ್ನೇ ಮದ್ವೆ ಶಾಪಿಂಗ್ ಅಂತ ಅನ್ಕೊಂಡ್ ತಗೋ ಅಂತ ಅಂತಾನೆ. ಕಿಶನ್ ಪೂಜಾ ನಾನು ನಿನಗೆ ಸ್ಯಾರಿ ಸೆಲೆಕ್ಟ್ ಮಾಡ್ತೀನಿ ಅಂತ ಅವನೊಂದು ಸ್ಯಾರಿನ ಸೆಲೆಕ್ಟ್ ಮಾಡ್ತಾನೆ. ಆಮೇಲೆ ಪೂಜಾ ಹೇಳ್ತಾಳೆ, ನೀನ್ ನನಗೆ ಸ್ಯಾರಿ ಕೊಡಿಸ್ತೆ ಅಲ್ವಾ, ಅದಕ್ಕೆ ನಾನು ನಿನ್ಗೊಂದು ಪಂಜೆ ಶರ್ಟ್ ಕೊಡಿಸ್ತೀನಿ ಅಂತ ಅವಳು ಹೇಳ್ತಾಳೆ. ಕಿಶನ್ ಇದ್ದನು, ಸೂಪರ್ ಸೂಪರ್ ಪೂಜಾ, ಗೊತ್ತಿದ್ದೆ ಗೊತ್ತಿದ್ದೇನೆ ಎಲ್ಲಾ ಕೂಡಿ ಬರ್ತಿದೆ ಅಂತ ಹೇಳ್ತಾನೆ. ಏನ್ ಕೂಡಿ ಬರ್ತಿದೆ ಅಂತ ಪೂಜಾ ಕೇಳ್ತಾಳೆ. ಅದಕ್ಕೆ ಅವನಿದ್ದನು, ನಮ್ ಜೋಡಿ ಬಗ್ಗೆ ನಮ್ ಜೋಡಿ ಬಗ್ಗೆ ಹೇಳಿದ್ದು ನಾನು ಅಂತ ಅಂತಾನೆ. ಇಲ್ಲಿ ಆದಿ ಭಾಗ್ಯನ್ಗೆ ಹೇಳ್ತಿರ್ತಾನೆ, ಕಿಶನ್ ಇಲ್ಲಿ ಲೆಟರ್ ಬರ್ದಿಟ್ಟು ಹೋಗಿದ್ದಾನೆ, ನಮ್ ತಮ್ಮ ಎಲ್ಲಿದ್ದಾನೆ ಅಂತ ಪ್ಲೀಸ್ ಮರ್ಯಾದೆಯಿಂದ ಹೇಳಿ ಅಂತ ಭಾಗ್ಯನ್ ಕೇಳ್ಕೊಂತಿರ್ತಾನೆ. ಈ ತರ ಕದ್ದು ಮುಚ್ಚಿ ಮದ್ವೆ ಮಾಡೋ ನಾಟಕ ನಮ್ಮ ಹತ್ರ ಬೇಡ ಅಂತ ಹೇಳ್ತಾನೆ. ಅದಕ್ಕೆ ಭಾಗ್ಯ, ಈ ಯಾವ ವಿಷಯನೂ ನನಗೆ ಗೊತ್ತಿಲ್ಲ, ಮದ್ವೆ ಲೆಟರು ಏನು ನನಗೆ ಗೊತ್ತಿಲ್ಲ ಬಾ ಆದಿ ಅವರೇ ಅಂತ ಹೇಳ್ತಾಳೆ.
ಪೂಜಾ ಕಿಶನ್ನ ಮೀಟ್ ಮಾಡಕ್ಕೆ ಹೋಗ್ತೀನಿ ಅಂತ ಸುಂದ್ರಿ ಅಕ್ಕ ಹತ್ರ ಹೇಳೋಗಿದ್ದಾರೆ. ಆ ವಿಷಯ ಇಲ್ಲಿವರೆಗೂ ನನಗೆ ಗೊತ್ತಿರ್ಲಿಲ್ಲ, ಇವಾಗ ಗೊತ್ತಾಯ್ತು ಅಂತ ಹೇಳ್ತಾಳೆ. ಅದಕ್ಕೆ ಆದಿ ಹೇಳ್ತಾನೆ, ಈ ತರ ಎಲ್ಲ ಮಾಡಿದ್ರೆ ನಿನ್ ತಂಗಿನ ನಮ್ ಸೊ ಮನೆ ಸೊಸೆಯಾಗಿ ಒಪ್ಕೋಬಹುದು ಅಂತ ನೀವು ತಿಳ್ಕೊಂಡಿರ್ಬೋದು, ಆದ್ರೆ ನಾವು ಈ ಮದ್ವೆ ನಡೆಯೋದಿಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾನೆ. ಭಾಗ್ಯ ಅಲ್ಲೇ ಕುಸಿದ್ ಬೀಳ್ತಾಳೆ. ಮನೆಯವರೆಲ್ಲ ಕೇಳ್ತಾರೆ, ಯಾಕಮ್ಮ ಭಾಗ್ಯ ಏನಾಯ್ತು ಮದ್ವೆ ಅಂತ ಹೇಳ್ತಿದ್ದೆ ಅಂತ. ಅದಕ್ಕೆ ಹೇಳ್ತಾಳೆ ಅವಳು, ಪೂಜಾ ಮತ್ತೆ ಕಿಶನ್ ಇಬ್ರು ಮದ್ವೆ ಆಗೋಕ್ ಹೋಗಿದಾರಂತೆ ಅಂತ ಹೇಳ್ತಾಳೆ. ಕಿಶನ್ ಮನೇಲಿ ಪೂಜಾ ನಾನು ಮದ್ವೆ ಆಗ್ತಿದ್ವಿ ಅಂತ ಲೆಟರ್ ಬರ್ದಿಟ್ಟು ಹೋಗಿದಾರಂತೆ ಅಂತ ಹೇಳ್ತಾಳೆ. ಅದಕ್ಕೆ ಆದಿ ಅವರು ಫೋನ್ ಮಾಡಿ ನಾನೇ ಎಲ್ಲದಕ್ಕೂ ಕಾರಣ ಅಂತ ಹೇಳ್ತಿದ್ದಾರೆ ಅಂತ ಅಳ್ತಿರ್ತಾಳೆ. ಅದಕ್ಕೆ ಭಾಗ್ಯ ಅವರಮ್ಮ, ಏನಾಗಿದೆ ಈ ಹುಡುಗಿಗೆ, ನಾವೆಲ್ಲರೂ ಒಪ್ಕೊಂಡಿದ್ದೀವಿ ತಾನೆ, ಒಪ್ಕೊಂಡಿರೋದು ಗೊತ್ತಿಲ್ಲದೆ ಓಡೋಗಿ ಮದ್ವೆ ಆಗಿ ಹೊರಟಿದ್ದಾಳಲ್ಲ, ಅಯ್ಯೋ ನಮ್ಮ ಮನೆ ಮರ್ಯಾದೆ ಹೋಯ್ತು ಅಂತ ಅಳ್ತಿರ್ತಾಳೆ. ಇಲ್ಲಿ ಪೂಜಾ ಮತ್ತೆ ಕಿಶನ್ ಶಾಪಿಂಗ್ ಮಾಡ್ತಿರ್ತಾರೆ. ಈ ಕಡೆ ಕಿಶನ್ ಈ ಕಡೆ ಬಂದ್ಬಿಟ್ಟು ಯಾರಿಗೋ ಫೋನ್ ಮಾಡ್ಬಿಟ್ಟು ಎಲ್ಲಾ ತಯಾರಿದೆ ತಾನೆ, ನಾವ್ ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಬರ್ತೀವಿ ಅಂತ ಕೇಳ್ತಾನೆ. ಅಷ್ಟೊತ್ತಿಗೆ ಕಿಶನ್ಗೆ ಫೋನ್ ಬರುತ್ತೆ ಆದಿಯವ್ರ ಅಣ್ಣನಿಂದ. ಅವ್ ಮತ್ತೆ ಕಟ್ ಮಾಡ್ಬಿಟ್ಟು ಫೋನ್ನ ಸ್ವಿಚ್ ಆಫ್ ಮಾಡ್ಕೊಂತಾನೆ. ಇಲ್ಲಿ ಪೂಜಾ ಕಿಶನ್ನ ಕೇಳ್ತಾಳೆ, ಏನೋ ರೆಡಿ ಮಾಡ್ಕೊಡ್ರಿ ಅಂತ ಯಾರಿಗೋ ಫೋನ್ ಮಾಡಿ ಕೇಳ್ತಿದ್ದೆ ಅಂತ. ಏನಿಲ್ಲ ಪೂಜಾ, ನಿನಗೆ ಸರ್ಪ್ರೈಸ್ ಅಂತ ಅಂದಲ್ವಾ, ಅದನ್ನೇ ರೆಡಿ ಮಾಡ್ಕೊ ಅಂತ ಹೇಳ್ತಿದ್ದೆ ಅಷ್ಟೇ ಅಂತ. ನನ್ನೇನು ಕೇಳ್ಬೇಡ ಪೂಜಾ, ನನಗೆ ನನ್ ಮೇಲೆ ನಂಬಿಕೆ ಇದೆ ಅಲ್ವಾ ಅಂತ ಕೇಳ್ತಾನೆ. ನಂಬಿಕೆ ಇದೆ ಕಿಶನ್, ಅದಕ್ಕೆ ತಾನೇ ನಾನು ನೀನ್ ಕೇಳಿದ ತಕ್ಷಣ ಮೀಟ್ ಆಗಕ್ ಬಂದಿದ್ದು, ಇನ್ನೊಂದ್ಸಲ ಈ ತರ ಎಲ್ಲ ಕೇಳಿದ್ರೆ ನನಗೆ ಇಷ್ಟ ಆಗಲ್ಲ ಅಂತ ಹೇಳ್ತಾಳೆ. ನಾನು ನಿನ್ನನ್ನ ಎಷ್ಟು ಇಷ್ಟಪಡ್ತೀನೋ ಅದಕ್ಕಿಂತ ಜಾಸ್ತಿ ನಂಬ್ತೀನಿ ಅಂತ ಹೇಳಿ I love you ಅಂತ ಹೇಳ್ತಾಳೆ.